Hi everyone, welcome back to my YouTube channel. ಯಾರೆಲ್ಲ ನನ್ನ ಚಾನಲಿಂದ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಇವತ್ತು ನಾನು ಬೆಳಗ್ಗೆ ಬೇಗ ಎದ್ದಿದ್ದೀನಿ. ಏನಕ್ಕೆ ಅಂತಂದರೆ ದಿನ ಎದ್ದೇಳೋದು ಒಂಬತ್ತು ಗಂಟೆ ಪಕ್ಕ ಮಿಸ್ಸೇ ಇರಲ್ಲ. ಸೊ ಇವತ್ತು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಪೂಜೆ ಮಾಡಬೇಕು, ಅದಕ್ಕೋಸ್ಕರ ಬೆಳಿಗ್ಗೆ ಏಳು ಗಂಟೆಗೆ ಎದ್ದಿದ್ದೀನಿ. ತುಂಬಾ ಚಳಿ ಇದೆ ಆ್ಯಂಡ್ ನೆಲದ ಮೇಲೂ ಕೂಡ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಚಳಿ ಇದೆ, ತುಂಬ ಕೋಲ್ಡ್ ಇದೆ ನೆಲನೂ ಕೂಡ. ಹಾಗೆ ಟೀ ಕುಡಿದ್ಬಿಟ್ಟು ಒಂದು ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಟೀ ಕುಡಿತಾ ಇದ್ದೀನಿ. ನಂಗೆ ಟೀ ಕುಡಿಲಿಲ್ಲ ಅಂದರೆ ಎನರ್ಜಿನೂ ಬರಲ್ಲ. ಸೊ ಟೀ ಕುಡ್ದಿದ ನಂತರ ನೋಡಿ ಫಾಸ್ಟಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಸಾಂಗ್ ಹಾಕ್ಬಿಟ್ಟು ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೆಲಸ ಆಲ್ಮೋಸ್ಟ್ ಮುಗ್ದೆ.
ಮಾದಪ್ಪ
ಬನ್ನಿ ನೋಡಿ, ನಮ್ಮ ಮಗ ಇನ್ನೂ ಮಲಗಿದ್ದಾನೆ. ಎಂಟು ಗಂಟೆ ಆದ್ರೂ ನೋಡಿ ಮಲಗಿದ್ದಾನೆ. ಅಪ್ಪ ಮಗ ಇಬ್ಬರು ಮಲಗಿದ್ದಾರೆ. ಆಮೇಲೆ ಅವ್ರು ಎದ್ಬಿಟ್ಟು ಬಂದರು.
Good morning, good morning. ಚಾಮಿ ಅಲ್ಲಿ ಅಲ್ಲಿದೆ, ಬಾ, ಕೈ ಮುಗಿ ಬಾ, ಬಾ ಕೈ ಮುಗಿ ಬಾ ಚಾಮಿಗೆ, ನಡಿ. ಹ್ಞೂ ನಡಿ, ಕೈ ಮುಗಿ ಚಾಮಿಗೆ. ಹಾಂ ಕೈ ಮುಗಿ, ಕೈ ಮುಗಿಮ್ಮ. ಅಲ್ಲಿ ಅಲ್ಲಿ ಮಮ್ಮಿ ಒಳ್ಳೇದು ಮಾಡಪ್ಪ, ಅಲ್ಲಿ ನೋಡು. ಹಾಂ ಕೈ ಮುಗಿ, ಒಳ್ಳೇದು ಮಾಡಿ ನನಗೆ. ಹಾಯ್ ಮಾಡು ಚಿನ್ನಮ್ಮ, ಹಾಯ್ ಹಾಯ್, ಗುಡ್ ಮಾರ್ನಿಂಗ್. ಇವಾಗ ಎದ್ದಿದ್ದೆ ನೋಡಿ, ಟೈಮ್ ಎಷ್ಟು, ಎಂಟು ಗಂಟೆಗೆ ಎದ್ದಿದ್ದೆ ಮಗು. ಹಾಯ್ ಉಮ್ಮ ಕೊಡ್ಮಾ, ಮಾ ಪ್ಲೇನ್ ಕಿಸ್ ಮಾ, ಗುಮ್ಮ ಮಾಡು, ಗುಮ್ಮ ಗುಮ್ಮ ಗುಮ್ಮ. ನೀನು ಮಾಡು, ನೀನು ಮಾಡು, ನೀನು ಮಾಡುತ್ತೆ ಗುಮ್ಮ. ಎಲ್ಲಿಗೆ ಹೋಗ್ತಿದ್ದೀರಾ? ಬಾ, ಇವಾಗ ಎದ್ದಿರೋದು. ನಮ್ಮ ಮನೆ ಫಿಶ್ ಟ್ಯಾಂಕ್ ನೋಡಿ, ನಾಲ್ಕಿದ್ದಾರೆ ಮೆಂಬರ್ಸು ಟೋಟಲ್. ಈಗ ನಮ್ಮನೆ ಏಯ್ಟ್ ಮೆಂಬರ್ ಅಲ್ಲ, ಸೆವೆನ್ ಮೆಂಬರ್ಸ್ ಇದ್ದೀವಿ. ಒಂದು ಗ್ರೀನು, ಒಂದು ವೈಟ್, ಎರಡು ಆರೆಂಜ್. ಮೊನ್ನೆ ವಾಶ್ ಮಾಡಿಟ್ಟೆ, ಅದಕ್ಕೆ ಇಷ್ಟು ಕಲರ ಕಾಣಿಸ್ತಿದೆ ಟ್ಯಾಂಕು. ಚಿನ್ನಮ್ಮ ಫಿಶ್ ಎಲ್ಲಿ? ಫಿಶ್ ಟ್ಯಾಂಕ್ ಎಲ್ಲ, ಫಿಶ್ ಟ್ಯಾಂಕ್ ಎಲ್ಲಿ? ಅಲ್ಲಾಯ್ತಾ?
ನೋಡಿದ್ರಲ್ವ ಚಿಂಟು ಎಷ್ಟು ಆ್ಯಕ್ಟಿವ್ ಆಗಿದ್ದಾನೆ. ಸುಮಾರು ಜನ ಕೇಳ್ತಾ ಇದ್ದಿದ್ದು ಒಂದೇ ಕಮೆಂಟ್ ಬಾಕ್ಸಲ್ಲಿ, ಚಿಂಟುಗೆ ಹುಷಾರಿರ್ಲಿಲ್ವಲ್ಲ ಇವಾಗ ಯಾವ ಥರ ಇದ್ದಾನೆ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಅವನಿಗೆ ಅವನದೇ ಜಾಸ್ತಿ ಕ್ಲಿಪ್ಪಿಂಗ್ ತೆಗ್ದು ತೋರಿಸ್ತಾ ಇದ್ದೀನಿ. ಇವಾಗ ನಾರ್ಮಲ್ ಆಗಿದ್ದಾನೆ. ಆ್ಯಂಡ್ ಊಟ ಸ್ವಲ್ಪ ಕಡಿಮೆ ಮಾಡ್ತಾನೆ, ಮೊದಲು ಥರ ಊಟ ಅಷ್ಟು ಮಾಡಲ್ಲ. ಮೂರು ಟೈಮು ಕೂಡ ತಿನ್ಸಿದ್ರು ಕೂಡ ಸ್ವಲ್ಪ ಸ್ವಲ್ಪ ಅಷ್ಟೇ ತಿಂತಾನೆ. ಒಂದು ತುತ್ತು ಜಾಸ್ತಿ ಆದ್ರೂ ಕೂಡ ಅಮ್ಮ ಬೇಡ ಅನ್ನೋ ರೀತಿ ಇದು ಮಾಡ್ತಾನೆ.
ಬಲವಂತವಾಗಿ ತಿನ್ನಿಸಿದ್ರೆ ವಾಮಿಟ್ ಮಾಡೋ ಥರ ಮಾಡ್ತಾನೆ. ಅದಕ್ಕೋಸ್ಕರ ಅವನು ಎಷ್ಟು ತಿಂತಾನೆ ಅಷ್ಟೇ ತಿನ್ನಿಸ್ತಾ ಇರ್ತೀನಿ. ಹಾಗೆ ಅವನು ಊಟ ಕಡಿಮೆ ಮಾಡೋದ್ರಿಂದ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಹಣ್ಣುಗಳನ್ನ ಕೊಡ್ತೀನಿ. ಹಾಗೆ ಅವನ ಜೊತೆ ಸ್ವಲ್ಪ ಆಟ ಆಡಿ ಎಲ್ಲ ಅವನು ಎದ್ದೇಳಿಸ್ಬಿಟ್ಟು ಅವ್ನಿಗೆ ಏನೇನು ವಾಶ್ರೂಮ್ ಕರ್ಕೊಂಡು ಹೋಗಬೇಕು ಅದೆಲ್ಲ ಒಂದೊಂದು ಇವಾಗ ರೂಢಿ ಮಾಡ್ತಾಯಿದ್ದೀನಿ. ಅವ್ನಿಗೆ ಬಂದರೂ ಕೂಡ ಅವನು ಸಡನ್ನಾಗಿ ಇವಾಗ ಬಂದರೆ ಕೂಡ ವಾಶ್ರೂಮ್ಗೆ ಹೋಗೋ ಥರ ಆದರೂ ಕೂಡ ಹೇಳ್ತಾನೆ ನನ್ನ ಹತ್ರ, ಅಮ್ಮ ಜೀ ಜೀ ಅಂತ ಹೇಳ್ತಾನೆ. ಸೊ ಆವಾಗ ನಾನು ವಾಶ್ರೂಮ್ ಕರ್ಕೊಂಡೋಗಿ ಒಂದು ಏನಿದೆ ಅದೆಲ್ಲ ಕೆಲಸ ಮುಗಿಸ್ಬಿಟ್ಟು ಕರ್ಕೊಂಡು ಬರ್ತೀನಿ. ಆ್ಯಂಡ್ ಅದೆಲ್ಲ ಮುಗಿಸಿದ ನಂತರ ನಾನು ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಾಶ್ ಮಾಡ್ಕೊತಾ ಇದ್ದೆ. ರಾತ್ರಿ ಅವರು ಸ್ನಾನ ಮಾಡಿದ್ರಿಂದ ಎಲ್ಲ ದೇವ್ರ ಸಾಮಾನೆಲ್ಲ ಫೋಟೋದ ಹತ್ರ ಎಲ್ಲ ತೆಗ್ದು ಫೋಟೋ ಎಲ್ಲ ಒರೆಸಿ ಕ್ಲೀನ್ ಮಾಡಿದರು. ಹಾಗಾಗಿ ಸ್ವಲ್ಪ ನನಗೆ ಹೆಲ್ಪ್ ಆಯಿತು ಬೆಳಿಗ್ಗೆ ಕೆಲಸ ಮಾಡೋದಕ್ಕೆ. ಹಾಗೆ ಬೇಗ ವಾಶ್ ಮಾಡಿಬಿಟ್ಟು ಇನ್ನು ದೇವಸ್ಥಾನಕ್ಕೂ ಕೂಡ ಹೋಗಬೇಕಾಗಿತ್ತು. ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಹೋಗೋಣ, ಅವರು ಕೂಡ ಕೆಲ್ಸಕ್ಕೆ ಹೋಗಬೇಕಾಗಿತ್ತು. ಹಾಗೆ ನನಗೂ ಕೂಡ ಅವ್ರು ಹೆಲ್ಪ್ ಮಾಡ್ತಾಯಿದ್ರು. ನಿಜ ಅವ್ರು ಇಲ್ಲಾಂದರೆ ನನಗೆ ಮನೆ ಕೆಲಸ ಒಬ್ಬಳೇ ಮಾಡೋಕ್ಕಾಗೋದಿಲ್ಲ. ಹಾಗೆ ನಾನು ಕಳಶ ಎಲ್ಲ ರೆಡಿ ಮಾಡೋಷ್ಟರಲ್ಲಿ ಅವರು ದೇವ್ರ ಫೋಟೋಕ್ಕೆಲ್ಲ ಬಟ್ಟಿಕ್ಕಿ ಎಲ್ಲ ರೆಡಿ ಮಾಡಿಕೊಟ್ರು. ಇಲ್ಲಿ ನೋಡಿ ಅವನ್ನ ಚ ಸೋಫಾ ಮೇಲೆ ಕೂರಿಸ್ಬಿಟ್ಟು ದೇವ್ರ ಫೋಟೋ ಕೂಡ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಕ್ಕಿದ ನಂತರ ಪೂಜೆ ಸಾಮಾನು ಕೂಡ ಅವ್ರು ರೆಡಿ ಮಾಡಿ ಇಕ್ಕಿದ್ದಾರೆ. ಇನ್ನು ನಾನೇನಿದ್ರು ಹೂವು ಎಲ್ಲ ಮಡಿಸ್ಬಿಟ್ಟು ಪೂಜೆ ಎಲ್ಲ ರೆಡಿ ಮಾಡಬೇಕು, ಕಳಶ ಎಲ್ಲ ಇಟ್ಬಿಟ್ಟು.
ಈ ದೇವಸ್ಥಾನ ನಂಗೊಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ನಾನು ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಇದೇ ಟೆಂಪಲಿಂದನೇ. ಹೋದ ವರ್ಷ ಹೋದ ವರ್ಷ ಗೌರಿ ಹಬ್ಬದಲ್ಲಿ ಇದೇ ದೇವಸ್ಥಾನದಿಂದ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ವೀಡಿಯೋ ಕೂಡ ಫಸ್ಟೇ ಅಪ್ಲೋಡ್ ಮಾಡಿದ್ದೀನಿ, ನೀವು ಕೂಡ ನೋಡ್ಬೋದು. ಇಲ್ಲಿಂದ ಸ್ಟಾರ್ಟ್ ಮಾಡಿದ ವೀಡಿಯೋ ಇವತ್ತು ಇಲ್ಲಿಗೆ ಬಂದ ತಕ್ಷಣ ನೆನಪಾಯಿತು, ಎಷ್ಟು ಬೇಗ ಒನ್ ಇಯರ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಇದೇ ದೇವಸ್ಥಾನದಿಂದನೇ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದ್ದು ಅಂತ ಅಂದ್ಬಿಟ್ಟು ನೆನೆಸ್ಕೊಳ್ತಾ ಇದ್ದೆ.
ಚಾಮಿಯಲ್ಲಿ? ಹಾ, ಚಾಮಿಯಲ್ಲಿ ನೋಡ್ದಾ? ಪ್ರಸಾದ ತಿನ್ನಿಸ್ರಿ ಅವನಿಗೆ. ಚಿತ್ರಾನ್ನ ಮಾತ್ರ ಬೆಲ್ದನ ಕೊಟ್ಟಿದ್ದಾರೆ. ದೇವಸ್ಥಾನ ದೊಡ್ಡದಾಗಿದೆಲ್ಲ, ಸಂಜೆ ಇನ್ನ ಪೂಜೆ ಇರಂಗೈತೆ, ಅಡ್ಗೆಲ್ಲ ಮಾಡಿಸ್ತಾ ಇದ್ದಾರೆ. ಇಲ್ಲೇ ಬಸ್ ಸ್ಟಾಪು, ಇಲ್ಲೇನೆ ದೇವಸ್ಥಾನ. ಇಲ್ಲಿ ಅಯ್ಯಪ್ಪನ ದೇವಸ್ಥಾನ. ಹಾಯ್ ಮಾಡು, ಹಾಯ್ ಹಾಯ್ ಮಾಡು. ಪ್ರಸಾದ ತಿನ್ಬೇಕು. ಅವನಿಗೂ ಪಾಪ ತಿಂಡಿ ಮಾಡ್ಸಿಲ್ಲ ಇನ್ನೂ, ಅದಕ್ಕೆ ಹೊಟ್ಟೆ ಹಸಿ ಅಂತ ಇದ್ದಾನೆ. ಅವನಿಗೂ ಕೂಡ ಸ್ವಲ್ಪ ಪ್ರಸಾದ ತಿನ್ನಿಸ್ಬಿಟ್ಟು ಮನೆ ಕರ್ಕೊಂಡು ಹೋಗ್ಬೇಕು. ಅಂಡ್ ದೇವಸ್ಥಾನ ಇಲ್ಲಿ ತುಂಬಾನೇ ದೊಡ್ಡದಾಗಿದೆ, ಬೆಟ್ಟಲ್ಸೂರಲ್ಲಿರೋದು. ಅಂಡ್ ಇಲ್ಲಿ ಎಷ್ಟು ದೇವ್ರುಗಳಿದೆ ಅಂದ್ರೆ ಆ ಶಿವನ್ ದೇವಸ್ಥಾನ ಇದೆ, ಮತ್ತೆ ಅಯ್ಯಪ್ಪನ ದೇವಸ್ಥಾನ, ಹಾಗೆ ಗಣೇಶನ ದೇವಸ್ಥಾನ ಇದೆ.
ಸುಬ್ರಹ್ಮಣ್ಯ ದೇವಸ್ಥಾನನೂ ಕೂಡ ಇದೆ ಇಲ್ಲಿ. ಆ್ಯಂಡ್ ಇಲ್ಲಿ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ. ಸಂಜೆ ಇನ್ನ ಪೂಜೆ ಚೆನ್ನಾಗಿ ನಡೆಯುತ್ತೆ. ಇವಾಗ ಸ್ವಲ್ಪ ಮಾಮೂಲಿ ನಾರ್ಮಲ್ ಆಗಿ ಯಾವ ತರ ಪೂಜೆ ಮಾಡ್ತಾರೆ ಆ ತರ ಮಾಡ್ತಾ ಇದಾರೆ. ಪ್ರಸಾದನೂ ಕೂಡ ಕೊಟ್ರು. ನಾ ಸಂಜೆ ಅಡ್ಗೆ ಎಲ್ಲ ಮಾಡಿಸಿ ಊಟ ಹಾಕ್ಸ್ತಾರೆ ಅನ್ಸುತ್ತೆ. ಸೊ ಅದಕ್ಕೆ ಎಲ್ಲ ತಗೊಂಡ್ಬಂದು ರೆಡಿ ಮಾಡ್ತಾ ಇದಾರೆ. ಇನ್ ಸಂಜೆ ನಾವು ಬರಕ್ಕಾಗಲ್ಲ, ಇವರು ಕೆಲ್ಸಕ್ಕೆ ಹೋಗಿರ್ತಾರೆ, ನಮ್ಮನ್ನ ಯಾರು ಕರ್ಕೊಂಡ್ ಬರ್ತಾರೆ. ಸೊ ಅದಕ್ಕೇನೆ ಇವಾಗನೇ ಮನೆಯೆಲ್ಲ ಪೂಜೆ ಮಾಡ್ಕೊಂಡು ಕೂಡ ಇಲ್ಲೂ ಕೂಡ ಬಂದು ಪೂಜೆ ಮಾಡಿಸ್ಕೊಂಡು, ಇನ್ನ ತಿಂಡಿ ಮಾಡಿಲ್ಲ, ಮನೇಲೂ ಕೂಡ ಅಡ್ಗೆ ಮಾಡಿಲ್ಲ. ನೋಡ್ಬೇಕು, ಹೋಗ್ತಾ ಹೋಟ್ಲಲ್ಲೇ ತಿನ್ಕೊಂಡು ಹೋಗ್ಬೇಕು, ಇಲ್ಲ ಮನೆಗೆ ತಗೊಂಡೋಗಿ ತಿನ್ಬೇಕು. ಸೊ ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಚಿನ್ನಮ್ಮ, ಬಾಯ್ ಮಾಡಿಲ್ಲಿ, ಬಾಯ್. ಇವತ್ತಿನ ಟಿಫನು ಹೋಟ್ಲಲ್ಲೇ, ಯಾಕಂದರೆ ಟೈಮ್ ಆಗಿ ಹೋಗ್ಬಿಟ್ಟಿತ್ತಲ್ಲ, ಸೊ ಅದಕ್ಕೋಸ್ಕರ ಇವ್ರು ಹೋಗ್ಬಿಟ್ಟು ಬೇಗ ತೊಗೊಂಬಂದರು. ಅವರು ಕೂಡ ಆಫೀಸ್ಗೆ ಹೋಗ್ಬೇಕಾಗಿತ್ತು. ಇವತ್ತು ಪೂಜೆ ಮಾಡದೆ ಸ್ವಲ್ಪ ಏಳು ಗಂಟೆಗೆ ಎದ್ದಿದ್ರು ಕೂಡ ಇವತ್ತು ಕೆಲಸ ಯಾಕೋ ಬೇಗ ಆಗಲಿಲ್ಲ. ಅದಕ್ಕೋಸ್ಕರ ಹೋಟ್ಲಿಗೆ ಹೋಗ್ಬಿಟ್ಟು ಇಡ್ಲಿ ಮತ್ತು ರೈಸ್ ಬಾತ್ ತಗೊಂಬಂದಿರೋ, ಅದನ್ನೇ ತಿಂತಾಯಿದ್ದೀವಿ. ಇವ್ನು ನೋಡಿ ತಿಂಡಿ ಮಾಡ್ತಾನೆ, ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಆಟ ಆಡ್ತಾ ಇದ್ದಾನೆ. ಇಲ್ಲೋಡಲ್ಲಿ ಯಾರೋ ಇದು ಕ್ಯಾಮ್ರಾಗಂತೂ ಎಕ್ಸ್ಪ್ರೆಷನ್ ಸಕ್ಕದಾಗಿ ಕೊಡ್ತಾನೆ ಮಾತ್ರ. ನಿಜವಾಗ್ಲೂ ಫೋಟೋಗಂತೂ ಎಷ್ಟು ಚೆನ್ನಾಗಿ ಸ್ಟೈಲ್ ಮಾಡ್ತಾನೆ ಗೊತ್ತಾ. ಹಾಯ್ ಮಾಡೋದು ಎಲ್ಲ ಇವಾಗ ಇವಾಗ ಕಲಿತಾ ಇದ್ದಾನೆ. ಆ್ಯಂಡ್ ಅವನಿಗೆ ನೆನಪಿನ ಶಕ್ತಿ ತುಂಬಾ ಚೆನ್ನಾಗಿದೆ. ಯಾಕಂದರೆ ನನಗೆ ಎರಡು ಮೂರು ಸಲ ಶಾಕ್ ಆಗಿಬಿಟ್ಟಿದ್ದೀನಿ. ಬೆಳಿಗ್ಗೆನೂ ಕೂಡ ಇವಾಗ ಟಿಫನ್ ಮಾಡಿಸ್ತಾ ಇದ್ದೆ, ರೂಮಲ್ಲಿರೋ ಬಾಟ್ಲು ನನಗೆ ಗೊತ್ತಿಲ್ಲ, ಒಂದು ನೀರು ಕುಡಿಯೋ ಬಾಟಲು. ತಕ್ಷಣ ನೀರು ಬೇಕು ಅಂತ ಕೇಳ್ದ. ನಾನು ನಾನು ತೊಗೊಂಬರ್ತೀನಿ ಅಂತ ಎದ್ದೇಳೋಷ್ಟ್ರಲ್ಲಿ ಅವ್ನು ಹೋಗ್ಬಿಟ್ಟು ರೂಮಲ್ಲಿ ಸೋಫಾ ಮೇಲಿರೋ ಬಾಟ್ಲನ್ನ ಎತ್ಕೊಂಡು ಬಂದಿದ್ದಾನೆ. ಅವ್ನಿಗೆ ಹಿಂಗೆ ನೆನ್ನೆ ಇಟ್ಟಿರೋ ಬಾಟ್ಲು ಇವಾಗ ತೊಗೊಂಡು ಬಂದಿದ್ದಾನೆ ನೋಡಿ. ನಿಜವಾಗ್ಲೂ ನೆನಪಿನ ಶಕ್ತಿ ತುಂಬಾ ಚೆನ್ನಾಗಿದೆ ಅವ್ನಿಗೆ ಹೇಳ್ಬೇಕಂತಂದರೆ. ಆ್ಯಂಡ್ ನನ್ನ ಮೊಬೈಲ್ ಸ್ವಿಚ್ ಆಫ್ ಆದ ಕಾರಣ ಹಸ್ಬೆಂಡ್ ಮೊಬೈಲಲ್ಲಿ ವಿಡಿಯೋ ಮಾಡ್ತಾ ಇರೋದು ಇದು. ಆ್ಯಂಡ್ ನಾನು ಸಂಜೆ ವ್ಲಾಗ್ನ ನಾನು ನನ್ನ ಮೊಬೈಲಲ್ಲಿ ಮಾಡ್ತೀನಿ. ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್ ಬಾಯ್ ಬಾಯ್.
ಬಾಯ್ ರೀ, ಹುಷಾರು. ಹಾಂ, ಸಂಜೆ ಬೇಗ ಬನ್ನಿ. ಪಾಪ ಹೋದ್ರು, ಪಾಪ ಹೋದ್ರು, <laughs> ಪಾಪ ಹೋದ್ರು. ಹಾಂ, ತಿಂಡಿ ಮಾಡೋಣ ಬಾ.
ನೀವಾಗಲೇ ಕೇಳಿಸ್ಕೊಂಡಿರ್ಬೋದು, ಸಂಜೆ ಬೇಗ ಬನ್ನಿ ಅಂತ ಹೇಳಿದೆ. ಏನಕ್ಕೆ ಸಂಜೆನೂ ಕೂಡ ಪೂಜೆ ಟೈಮಿಗೆ ಬರ್ತಾರೇನೋ, ಇಬ್ಬರು ಕೂಡ ಜೊತೆಲೇ ಪೂಜೆ ಮಾಡ್ಬೋದು ಅಂದ್ಕೊಂಡು ಪೂಜೆ ಮಾಡೋಕ್ಕೆ ಬೇಗ ಬನ್ನಿ ಅಂತ ಹೇಳಿದೆ. ಅವರು ಮೀಟಿಂಗ್ ಇತ್ತು, ಅದೇ ಟೈಮಿಗೆ ಮೀಟಿಂಗ್ ಇದೆ, ಸ್ವಲ್ಪ ಬ್ಯುಸಿ ಇದ್ದೀನಿ, ಸೊ ನೀನು ಪೂಜೆ ಮಾಡು, ನನಗೆ ಫೋಟೋ ಕಳಿಸು ಸಾಕು ಅಂತ ಹೇಳಿದ್ರು. ನಾನು ಯಾವಾಗಲೂ ಅಷ್ಟೇ ಮನೇಲಿ ಪೂಜೆ ಮಾಡಿದ್ದಾಗ ಸೋಮವಾರ, ಶುಕ್ರವಾರ, ಶನಿವಾರ ಪೂಜೆ ಮಾಡಿದಾಗ ಅವ್ರಿಗೆ ಫೋಟೋ ಕಳಿಸ್ತೀನಿ, ಅವ್ರು ಅಲ್ಲಿಂದನೇ ಕೈ ಮುಗಿತಾರೆ. ಇಲ್ಲ ಅಂದರೆ ಮನೆಗೆ ಬಂದಿದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಅವರು ಕೂಡ ಪೂಜೆ ಮಾಡ್ತಾರೆ. ಗಂಧದ ಕಡ್ಡಿ ಇಡೋಣ ಅಂತ ಹೋದೆ, ದೀಪದಲ್ಲಿ ಕೈ ಸುಟ್ಕೊಂಬಿಟ್ಟೆ, ಸ್ವಲ್ಪ ಬಕ್ಕೆ ಬಂದಂಗೆ ಆಗ್ಬಿಡ್ತದು, ಬ್ಲ್ಯಾಕ್ ಕಲರ್ ಆಗಿಬಿಡ್ತು.
ತಣ್ಣೀರಲ್ಲಿ ತಕ್ಷಣ ವಾಶ್ ಮಾಡಿಕೊಂಡೆ. ಹಾಗೆ ಹೂವು ಬಿದ್ದಿತ್ತು ಕಳಸದ ಮೇಲಿಂದ, ಸೊ ಅದೇ ಹೂವನ್ನ ಎತ್ತಿ ತಲೆಗೆ ಮುಡ್ಕೊಂಡೆ. ಹಾಗೆ ಮಂಗಳಾರತಿ ಕೂಡ ಮಾಡಿರೋದ್ರಿಂದ ಕೆಳಗಡೆ ಇಟ್ಟಿದ್ದೀನಿ, ಮೇಲ್ಗಡೆ ಇಟ್ಟರೆ ಫೋಟೋಗೆ ಉರಿ ಉಡಿಯುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇವತ್ತು ನೋಡಿ ನಮ್ಮ ಮನೆ ದೇವ್ರ ಫೋಟೋ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದೆ. ಹಾಗೆ ಆರು ಗ ದೇವ್ರ ಫೋಟೋದು ಆರು ಗಂಟೆ ಆಗಿತ್ತಲ್ಲ, ಪೂಜೆ ಮಾಡಿದ ತಕ್ಷಣ ಲೈಟ್ ಆನ್ ಮಾಡಿರಲಿಲ್ಲ, ಅದಕ್ಕೆ ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ಲೈಟ್ ಆನ್ ಮಾಡಿದೆ. ಇವಾಗ ಒಂಥರ ಲುಕ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೇನೋ ಗೊತ್ತಿಲ್ಲ, ಈ ದೇವ್ರ ಫೋಟೋಗಳನ್ನ ಮತ್ತು ದೇವ್ರ ಸ್ಟ್ಯಾಂಡ್ನ ಅಲಂಕಾರ ಮಾಡೋದಂದರೆ ತುಂಬಾ ಇಷ್ಟ. ಇದು ನಮ್ಮ ತುಳಸಿ ಕಟ್ಟೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇದು ಹೊರಗಡೆ ದೀಪ ಇಟ್ಟಿದ್ದೀನಿ. ಈ ದೀಪನ ಬೇಕು ಅಂತ ಹೇಳ್ಬಿಟ್ಟು ಹುಡಿಕೊಂಡು ತೊಗೊಂಡು ಬಂದಿದ್ದೀನಿ. ಮೇಲ್ಗಡೆ ಗ್ಲಾಸ್ ಬರುತ್ತೆ, ಸೊ ಅದು ಚಿಂಟು ಒಂದು ಹೊಡೆದಾಗ್ತಾ ನಾನೊಂದು ಹೊಡೆದಾಕ್ತೆ, ಅದಕ್ಕೋಸ್ಕರ ಆ ಥರ ಓಪನ್ ಆಗಿ ಕಾಣಿಸ್ತಾ ಇದೆ.
ಸಿನಿಮಾ ಇಲ್ಲಿ. ಆ್ಯಂಡ್ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ನೀವು ಕೂಡ ನೋಡಿದ್ರಿ, ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಲಿಂಕ್ನ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಹಳೆ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡೋಕ್ಕೆ ಹೇಳಿ.